ಸುದ್ದಿ ಕ್ಲೋಸ್ ಆಗೋದೇನಂದ್ರೆ ಎಲ್ಲರೂ ಸ್ವಲ್ಪ ಗೊಂದಲದಲ್ಲೇ ಇದ್ದಿದ್ದು ಆವಾಗ.
ಹಾಂ ಹಾಂ,
ಅದು I don't want to remember it. ಅಂದರೆ ಅದು ಸುದ್ದಿನ ಒಳ್ಳೆ ರೀತಿ ನೋಡೋದಕ್ಕೆ ಇಷ್ಟಪಡ್ತೀನಿ ನಾನು. ಒಂಥರ ಎಲ್ಲರೂ ಗೊಂದಲದಲ್ಲಿದ್ವಿ ಆವಾಗ, ಇಮ್ಮ್ಯಾಚುರಿಟಿನೂ ಇತ್ತು ನಮ್ಮಲ್ಲೂ ಕೂಡ ಒಂದು ಸ್ವಲ್ಪ. ಬಟ್ ಅದು ಸ್ವಲ್ಪ ಗೊಂದಲದ ವಾತಾವರಣದಲ್ಲೇ ಇದ್ದಿದ್ದು ಅವಾಗ.
Okay okay. Hi, hello, ಹೇಗಿದ್ದೀರಾ? ಆಫ್ಟರ್ ಲಾಂಗ್ ಟೈಮ್, ತುಂಬ ವರ್ಷದ ನಂತರ ಶುರು ಮಾಡ್ತಾ ಇದ್ದೀನಿ ಮತ್ತೆ ಇವತ್ತು ಹೊಸದಾಗಿ. ಮಧ್ಯದಲ್ಲಿ ನನ್ನ ಲೈಫಲ್ಲಿ ತುಂಬ ಬದಲಾವಣೆ ಆಗೋಗಿದೆ, ಅದೆಲ್ಲ ನಾನು ನಾಳೆಯಿಂದ ಹಂಚ್ಕೊಳ್ತಾ ಹೋಗ್ತೀನಿ. ಬಂದ ನೋಡಿ, ಕಾಯ್ತಾ ಇದ್ದ ಅಮ್ಮ ಯಾವಾಗ ಮಾಡ್ತಾಳೆ ಅಂತ. ಆಯಿತಾ? ಹಾಂ ಹಾಂ ಹಾಂ, ಬಂದ ದುಮ್ಮ ಚಲೆ ಮಾಡಿಕೊಂಡು.
ಧುಮ್ಮು ಚಾಲೆ ಧುಮ್ಮು ಚಾಲೆ.
ಇವತ್ತು ಒಂದು ವಿಶೇಷ ಅತಿಥಿ ಒಬ್ಬರು ನಮ್ಮ ಮನೆಗೆ ಬಂದಿದ್ದಾರೆ. ಆಮೇಲೆ ನೀವು ನನ್ನ ಲಾಗಲ್ಲಿ ಫಸ್ಟ್ ಟೈಮು ನಮ್ಮ ಮನೆಯವ್ರು ನೋಡ್ತಾ ಇದ್ದೀರಾ. ಆಮೇಲೆ ಅದ್ರ ಮುಂದಿನ ಕತೆಗಳೆಲ್ಲ ತೆರ್ಕೋತಾ ಹೋಗ್ತವೆ. ಇವತ್ತು ಜಸ್ಟ್ ಓಪನಿಂಗ್ ಸ್ಟಾರ್ಟ್ ಮಾಡ್ತೀನಿ, ಆಯಿತಾ? ಅವರು ಯಾರು ಅಂತ ನೀವು ಫಸ್ಟು ನೋಡಿ. ಇವರು ನಿಮಗೆ ಗೊತ್ತಿರುತ್ತೆ, ಕರ್ನಾಟಕದ ಹೆಸರಾಂತ ಜರ್ನಲಿಸ್ಟ್ ಇವರು ನಮ್ಮ ಮನೆಯವರು. ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ ನಿಮಗೆ. ನಮ್ಮ ಮೂರು ಜನರ ಫ್ಯಾಮಿಲಿ ಯಾವತ್ತೂ ತೋರಿಸ್ತಿರ್ಲಿಲ್ಲ ಅಲ್ವಾ, ಇವತ್ತು ತೋರಿಸ್ತಾ ಇದ್ದೀನಿ. ಓಕೆ. ಹಾಂ, ಇವತ್ತು ಏನು ವಿಶೇಷಪ್ಪ ಅಂದರೆ, ನಮ್ಮ ಸುದ್ದಿ ಟಿವಿನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ನಮ್ಮ ಕೊಲೀಗ್ ಒಬ್ಬರು ಬಂದಿದ್ದಾರೆ ನಮ್ಮ ಮನೆಗೆ, ಸರ್ ನೋಡಬೇಕು ಅಂತ. ಅವ್ರ ಹತ್ರ ಮಾತಾಡ್ತಾ ಇದ್ದೀವಿ. ಅವ್ರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಇವತ್ತಿನ ಲಾಗ್ನ ಕಂಟಿನ್ಯೂ ಮಾಡೋಣ ಅಲ್ವೇನ್ರಿ? ಮಾಡೋಣ. ಜೈ. ಹಾಂ ಸರಿ.
ನೀವು ಮಾಡಿ ಮೇಡಮ್, ತೊಂದರೆ ಇಲ್ಲ ಆಮೇಲೆ.
ಹಾಂ, ಹೇಳಪ್ಪ ಹೇಳಪ್ಪ.
ಹಂಗೆ ನಾನೊಂದು ಮಾತು ಹೇಳ್ಬೇಕು. ನಾವು ಸ್ಪ್ರೈಟ್ ಎಲ್ಲ ಕುಡಿತೀವಲ್ಲ, ಅದ್ರಲ್ಲಿ ಏನೇನು ಕೆಮಿಕಲ್ ಇದೆ ಗೊತ್ತಾ?
ಗೊತ್ತಿಲ್ಲಪ್ಪ,
ನಂಗೆ ಗೊತ್ತಾಯ್ತು ಏನೇನಿದೆ.
ಏನೇನಿದೆ ಹೇಳಪ್ಪ,
ನಮ್ಮ ಸ್ಕೂಲಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದು, ಅದು ನಂಗೆ ಮಾಡೋಕ್ಕಂಗ ಬರುತ್ತೆ.
ಹೇಳು.
ಆದರೆ ಬಲೂನ್ ಇಲ್ಲ. ಸ್ಪ್ರೈಟಲ್ಲಿ ವಿನೆಗರ್ ಜೊತೆ ಬೇಕಿಂಗ್ ಸೋಡಾ ಇರುತ್ತೆ, ಅದಕ್ಕೆ 10 ಶುಗರ್ ಕ್ಯೂಬ್ಸ್ ಹಾಕಿರ್ತಾರೆ.
ಅಷ್ಟೇನಾ? ಹಾಂ, ಅದರಲ್ಲಿ ಏನಿದೆ ತಪ್ಪು? ನಿಮ್ಮ ಮನೇಲಿ ಮಾಡಿ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡ್ದಂಗೆ ಅಪ್ಪ.
ಆದರೆ
ವಿನಿಗರ್ ಬದಲು ನಿಂಬೆಹಣ್ಣು ಜ್ಯೂಸ್ ಹಾಕ್ತಾರೆ. ನಾವು ಸಕ್ಕರೆ ಕ್ಯೂಬು ಕಡೆಗೆ ಬೇಕಿಂಗ್ ಸೋಡಾ ಹಾಕೊಂಡು ಕುಡಿತೀಯಲ್ಲ ನೀನು, ಲಿಂಬು ಸೋಡಾ ಇದ್ದಂಗೆ.
ಆದರೆ ನೀವು ಆದರೆ ವಿನೆಗರು ಮತ್ತು ಇದ್ರಷ್ಟು ಟೇಸ್ಟ್ ಚೆನ್ನಾಗಿಲ್ಲ.
ಹಾಂ ಹಾಂ, ಹಾಗಲ್ಲ. ಏನು ಗೊತ್ತಾ, ಸೋಡಾನ ಜಾಸ್ತಿ ಕುಡಿದ್ರೆ ಏನಾಗುತ್ತೆ ಅಂದರೆ ಕಿಡ್ನಿಗೆ ತೊಂದರೆ ಆಗುತ್ತೆ. ಅದರಲ್ಲೂ ಬಾಯ್ಸ್ಗಂತೂ ಜಾಸ್ತಿ ತೊಂದರೆ ಆಗುತ್ತೆ ಅಲ್ಲ, ಹೌದಾ?
ಹಾಂ,
ಹಾಂ, ಅದಕ್ಕೋಸ್ಕರ ಸ್ಪ್ರೈಟು ಅಂತಲ್ಲ, ಯಾವುದೇ ಸೋಡಾನ ಜಾಸ್ತಿ ಕುಡಿಯಕೂಡದು. ಇವಾಗ ಓವರ್ ಟು ನಮ್ಮ ಸುದ್ದಿ ಟಿವಿಯಿಂದ ಬಂದಂತಹ ಜ್ಯೋತಿ ದಫೇದಾರ್ ಅವ್ರನ್ನ ಮಾತಾಡ್ಸೋಣ.
ಸುದ್ದಿ ಟಿವಿಗಿಂತ ಮೊದಲು ಶ್ರೀಶಂಕರ ಮತ್ತೆ ಅಲ್ಲೇ ಒಂದು ಲೋಕಲ್ ಚಾನಲ್ ಮಾಡ್ತಿದ್ದೆ.
ಹಾಂ
ಮೀಡಿಯಾ ಜರ್ನಿ ಅಂತ ಸ್ಟಾರ್ಟ್ ಆಗಿದ್ದು ಸುದ್ದಿ ಟಿವಿ ಇಂದಾನೆ. ಆಕ್ಚುಲಿ ಒಂದು ನಂಗೆ ರಿಪೋರ್ಟಿಂಗ್ ಆಸೆನೇ ಇತ್ತು, ಬಟ್ ನಂಗೆ ರೈಟಿಂಗ್ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕಂತ ಇತ್ತು.
ಹಾಂ ಹ್ಞೂ
ಸುದ್ದಿ ಟಿವಿಲಿ ನಂಗೆ ಸರ್ ನ್ಯಾಷನಲ್ ಡೆಸ್ಕ್ ಅಂತೆಲ್ಲ ಕೊಟ್ಬಿಟ್ರು. ನಾನು ಸ್ವಲ್ಪ ನ್ಯಾಷನಲ್ ನ್ಯೂಸ್ನೆಲ್ಲ ಇದು ಮಾಡ್ತೀನಿ.
ಹಾಂ.
2 ವರ್ಷ ಎಲ್ಲ ಆದ್ಮೇಲೆ ನ್ಯೂಸ್ದು ಮೀಡಿಯಾ ಜರ್ನಿ ಅಂತ ಸ್ಟಾರ್ಟ್ ಆಗಿದ್ದು ಸುದ್ದಿ ಟಿವಿಯಿಂದಾನೆ 2015ರಲ್ಲಿ. ಸೊ ಆವಾಗೊಂದು ನಾವು ಸ್ಟಾರ್ಟಿಂಗ್ ಅಂದ್ರೆ ಸುದ್ದಿಗೆ ಫೌಂಡೇಶನ್ ಹಾಕ್ಬೇಕು ಟೀಮ್ ಇತ್ತಲ್ಲ, ಆ ಟೀಮಲ್ಲಿ ನಾವು ತುಂಬ ಜನ ಇದ್ವಿ. ಸೊ ಸರ್ ನಮಗೆ ಒಂದು ಆಲ್ಮೋಸ್ಟ್ 1.5 ಇಯರ್ವರೆಗೂ ಟ್ರೈನಿಂಗ್ ಕೊಟ್ಟರು. ನಮಗೆ ನ್ಯೂಸ್ ಜಗತ್ತಿಂದ ಆಳ ಆಗಲೇ ಏನು ಗೊತ್ತೇ ಇರಲಿಲ್ಲ. ಒಂದು ಹೊಸದಾಗಿ ಬಂದವರಿಗೆ ಸರ್ ಎದುರುಗಡೆ ಇದ್ದಾರೆ ಅಂತ ಹೇಳ್ತಾ ಇಲ್ಲ, ಅಂದರೆ ಒಂದು ಒಳ್ಳೆ ರೆಮ್ಯುನರೇಷನ್ ಕೊಟ್ಟು ನಮ್ಮ ಪ್ರತಿಭೆಗೆ ಯಾವ ರೀತಿ ಒಂದು ವೇದಿಕೆ ಬೇಕು ಆ ಒಂದು ವೇದಿಕೆ ಕೊಟ್ಟರು. ನನಗೆ ಸುದ್ದಿಲಿ ಎಲ್ಲ ಥರದ ವರ್ಕು ಮಾಡಿದ್ದೀನಿ ನಾನು. ನ್ಯಾಷನಲ್ ಡೆಸ್ಕ್ ಮಾಡಿದ್ದೀನಿ, ಆ್ಯಂಕರಿಂಗ್ ಮಾಡಿದ್ದೀನಿ, ಸ್ಪೆಷಲ್ ಪ್ರೋಗ್ರಾಮ್ ಆ್ಯಂಕರಿಂಗು, ಆಮೇಲೆ script writing, voice over, almost 3-3.5 years journey with Suddi TV.
ಹೇಗೆ ಅನಿಸ್ತಾ ಇತ್ತು ಅವಾಗಿನ ಕೆಲಸಕ್ಕೂ ಈಗಿನ ಬದಲಾಗಿರೋ ಸನ್ನಿವೇಶಕ್ಕೂ ಡಿಜಿಟಲ್ ಮೀಡಿಯಾದಲ್ಲಿ ಹೇಗೆ ಅನಿಸ್ತಾ ಇದೆ?
ತುಂಬ ವ್ಯತ್ಯಾಸ ಇದೆ.
ಹಾಂ.
ಅಂದರೆ ಆಗೇನು ಅಂತ ಅಂದರೆ ಒಂದು ನಾವು ಬರವಣಿಗೆಗೆ ತುಂಬ ಫೋಕಸ್ ಇತ್ತು. ನಮ್ಗೇನೋ ಒಂದು ಬರಿತೀವಿ ಅಂತಂತಂದ್ರು ಆ ಸುದ್ದಿದು ಆಳ ಅಗಲ ಆಗಿರ್ಬೇಕು, ಎಲ್ಲ ಆ್ಯಂಗಲ್ ನೋಡಿಕೊಂಡು ಎಂಥೂಸಿಯಾಸಮ್ ಇರ್ತಿತ್ತು ಆ ಟೈಮಲ್ಲಿ. ಮತ್ತು ನಮ್ಮ ಸುದ್ದಿಲಿ ಏನು ಸಪೋರ್ಟಿಂಗ್ ಎನ್ವಿರಾನ್ಮೆಂಟ್ ತುಂಬ ಇತ್ತು. ಆಬ್ವಿಯಸ್ಲಿ ಕಾಲೆಳೆಯೋರು ಎಲ್ಲ ಕಡೆ ಇರ್ತಾರೆ. ಅಲ್ಲಿ ಹೇಗಿತ್ತಂದ್ರೆ ಎಲ್ಲರೂ ಕೂಡ ಫ್ರೆಂಡ್ಲಿ ಆಗಿದ್ವಿ, ಒಂಥರ ಎಲ್ರಿಗೂ ವಾತಾವರಣ ಖುಷಿಯಾಗಿತ್ತು. ನಿಮಗೆ ಗೊತ್ತು, ನ್ಯೂಸ್ ಚಾನಲಲ್ಲಿ ಸ್ವಲ್ಪ ವಾತಾವರಣ ಬೇರೆ ರೀತಿಯೇ ಇರುತ್ತೆ, ಸ್ವಲ್ಪ ಕಾಲು ಎಳೆಯೋರು ಆ ಥರದ್ದೆಲ್ಲ ಇರ್ತಾರೆ. ಬಟ್ ಅಲ್ಲಿ ಹೆಂಗಂದ್ರೆ ಫುಲ್ ಪಾಸಿಟಿವ್ ವೈಬೇ ಇತ್ತು. ನಮ್ ಕೆಲಸ ಮಾಡೋಕೆ ಅಷ್ಟು ಖುಷಿ ಕೊಡ್ತಿತ್ತು, ಎನರ್ಜಿನ್ ಮಾಡ್ತಿದ್ವಿ. ಬಟ್ ಆಸ್ you said, ಇವಾಗ ತುಂಬ ಚೇಂಜ್ ಆಗಿದೆ. 10 ವರ್ಷದ ಹಿಂದಿರೋದಕ್ಕೂ ಈಗೇನಂದ್ರೆ ಎಲ್ಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಶಿಫ್ಟ್ ಆಗೋಕೆ ನೋಡ್ತಿದ್ದಾರೆ. ಆ ಸುದ್ದಿದು ಏನು ಇಂಪಾರ್ಟೆನ್ಸ್ ಬೇಕಾಗಿಲ್ಲ, ಒಂದು ರೀಲ್ಸ್ ಹಾಕು, ಒಂದು ಶಾರ್ಟ್ಸ್ ಹಾಕು, ಒಟ್ಟು ಆ ಹಿಟ್ಸ್ ಬರಬೇಕು, ವ್ಯೂಸ್ ಬರಬೇಕು, ಅದ್ರ ಹಿಂದೆ ಓಡ್ತಿದ್ದಾರೆ ಹೊರತು ಆ ಸುದ್ದಿಗೆ ಏನು ಮಹತ್ವ ಕೊಡಬೇಕು ಅದು ಸ್ವಲ್ಪ ಕಮ್ಮಿ ಆಗ್ತದೆ. ನಾನು ಆಗ ನೋಡಿದ ಪ್ರಕಾರಕ್ಕೂ ಈಗಿದಕ್ಕೂ
ಬರವಣಿಗೆ ಮಹತ್ವ ಎಷ್ಟು ಹೆಚ್ಚಾಗಿದೆ, ಎಷ್ಟು ಕಡಿಮೆ ಆಗಿದೆ ಕಾಂಟೆಂಟ್ ರೈಟಿಂಗಿಗೆ ಬಂದರೆ?
ಕಂಟೆಂಟ್ ರೈಟಿಂಗ್ ಬಂದ್ರೆ ಕಡಿಮೆ ಆಗಿದೆ ಅಂತಾನೆ ಅನ್ಬೋದು. ಆಗಿನಕ್ಕೂ ಈಗಿನಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇವಾಗ ನಾನು ಸೆಗ್ಮೆಂಟ್ ಬರ್ದಿದ್ದೀನಿ, ಅಂದ್ರೆ ಸುದ್ದಿ ಆಮೇಲೆ ನ್ಯೂಸ್ 18 ಹೋಗಿದ್ದೆ. ಅಲ್ಲಿ ಹೆಂಗಂತಂದ್ರೆ ಕೆಲವೊಂದು ವಿಚಾರಗಳನ್ನ ನಾವು ನನ್ಗೆ ಅನ್ಸ್ತಿತ್ತು ಇಷ್ಟೊಂದು ಇದಕ್ಕೆ ಹೈಲೈಟ್ ಮಾಡ್ಬೇಕಾ, ಇಷ್ಟೊಂದು ವೈಭವೀಕರಣವಾಗಿ ತೋರ್ಸ್ಬೇಕಾ ಅಂತಾನೂ ಅನ್ಸ್ತಿತ್ತು. ಈಗ ಬರವಣಿಗೆ ಆಕ್ಚುಲಿ ಕಮ್ಮಿ ಆಗಿದೆ. ಇವಾಗಿನ ಹೇಗಾಗಿದೆ ಅಂತ ಅಂದ್ರೆ ಈಗಿನ ಪ್ಲಾಟ್ಫಾರ್ಮ್ ಒಂದು ವಿಜುವಲಿ ನಾವು ಫೋಕಸ್ ಮಾಡ್ತಾ ಇದೀವಿ ಜಾಸ್ತಿ. ಎಲ್ಲದನ್ನು ಕೂಡ ವಿತಿನ್ ಆ ಟೈಮಲ್ಲಿ ಆ ಡ್ಯೂರೇಷನ್ ಅಲ್ಲಿ ಅವ್ರಿಗಿಂತ ಮೊದಲು ಕಾಂಪಿಟೇಷನ್ ಆಗ್ಲೂ ಇತ್ತು. ಬಟ್ ಈಗೇನಂದ್ರೆ ಆ ವಿಜುವಲ್ ಬೇಗ ಹೋಗ್ಬೇಕು, ಬರವಣಿಗೆ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ. ಶಾರ್ಟ್ಸ್ ಹಾಕ್ತಿವಿ, ನಿಮ್ಗೆ ಗೊತ್ತು, ಶಾರ್ಟ್ಸು ರೀಲ್ಸು ಅದ್ರಲ್ಲೇ ಅರ್ಧ ಮುಗಿಸ್ಬಿಡ್ತೀವಿ. ಬರವಣಿಗೆ ಸ್ವಲ್ಪ ಕಮ್ಮಿನೇ ಆಗಿದೆ ಆಗ ಕಂಪೇರ್ ಮಾಡಿದ್ರೆ.
ವ್ಲಾಗ್ ಆ ಸುದ್ದಿ ಇದು ಕ್ಲೋಸ್ ಆಗೋ ದಿವಸ ಏನಾಯಿತು?
ಸುದ್ದಿ ಕ್ಲೋಸ್ ಆಗೋದೇನಂದ್ರೆ ಎಲ್ಲರೂ ಸ್ವಲ್ಪ ಗೊಂದಲದಲ್ಲೇ ಇದ್ದಿದ್ದು ಆವಾಗ. ಅದು I don't want to remember it. ಅಂದ್ರೆ ಅದು ಸುದ್ದಿನ ಒಳ್ಳೆ ರೀತಿ ನೋಡೋದಕ್ಕೆ ಇಷ್ಟಪಡ್ತೀನಿ ನಾನು. ಒಂಥರ ಎಲ್ಲರೂ ಗೊಂದಲದಲ್ಲಿದ್ವಿ ಆವಾಗ, ಇಮ್ಮ್ಯಾಚುರಿಟಿನೂ ಇತ್ತು ನಮ್ಮಲ್ಲೂ ಕೂಡ ಒಂದು ಸ್ವಲ್ಪ. ಬಟ್ ಅದು ಸ್ವಲ್ಪ ಗೊಂದಲದ ವಾತಾವರಣದಲ್ಲಿ ಇದ್ದಿದ್ದು ಅವಾಗ.
Okay okay. So ಇವಾಗ ಮತ್ತೆ ಸುದ್ದಿ ಆರಂಭ ಆಗುತ್ತೆ ಅಂತ ಅನ್ಸುತ್ತಾ?
ಅದು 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 ತುಂಬಾ ಇದಿದೆ. ನಮ್ದೊಂದು ಗ್ರೂಪ್ ಇದೆ, ನಾವು ಯಾವಾಗ್ಲೂ ಅಂತೀವಿ ಸುದ್ದಿ ಸ್ಟಾರ್ಟ್ ಆಯ್ತು ಅಂತಂದ್ರೆ ನಾವು ಹಿಂದೆ ಮುಂದೆ ನೋಡೋದೇ ಬೇಡ, ಎಲ್ಲರೂ ಕೂಡ ಅಲ್ಲಿ ಹೋಗ್ಬೇಕು ಅನ್ನೋದು ಮನಸ್ಥಿತಿ ತುಂಬಾ ಇದೆ ನಮ್ಗೆ. ಸುದ್ದಿ ಸ್ಟಾರ್ಟ್ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಮನದಾಳದ ಬಯಕೆ ಅದು. ಅವಾಗ ಹೆಂಗೋ ಹೋಗ್ಬಿಡ್ತು, ಇವಾಗ ಮತ್ತೆ ಬರ್ಬೇಕು ಅದು ಸುದ್ದಿ ಚಾನಲ್ಗೆ. ಆಕ್ಚುಲಿ ಆವಾಗ್ಲೂ ತುಂಬಾ ಒಳ್ಳೆ ಒಪಿನಿಯನ್ ಇತ್ತು, ಜನನೂ ಕೂಡ ನಮ್ಗೆಲ್ಲ ನೋಡೋರು. ಒಂದು ಸಾಫ್ಟ್ ಸ್ಟೋರಿ ನೀವು ಜಾಸ್ತಿ ಇದ್ ಮಾಡ್ತೀರಾ, ಒತ್ತು ಕೊಡ್ತೀರಾ. ನಾವು ತುಂಬಾ ಬೇರೆ ಬೇರೆ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಿದ್ವಿ. ಅಂದ್ರೆ ವಿಮೆನ್ ರಿಲೇಟೆಡ್ ಪ್ರೋಗ್ರಾಮ್ಸು, ಸಾಧಕಿಯರು, ಆ ಥರದ್ದೆಲ್ಲ ಜನ ಇಷ್ಟಪಡೋರು. ನನ್ಗೆ ಪರ್ಸ್ನಲಿ ಮಾತಾಡಿದವರು ಇದ್ದಾರೆ. ಸೊ ನಾನು genuinely bottom of my heart ನಾನು ಇಷ್ಟಪಡೋದು ಅದನ್ನೇ. ಸರ್ ಇನ್ನೊಮ್ಮೆ ಅವ್ರ ಸಾರಥ್ಯದಲ್ಲಿ ಸುದ್ದಿ ಬಂತು ಅಂತ ಅಂದ್ರೆ ನಾವೆಲ್ಲರೂ ಕೂಡ ಈಗ ಆಕ್ಚುಲಿ ಮೀಡಿಯಾದಲ್ಲಿ ಡಿಸ್ಟ್ರಾಕ್ಟ್ ಆಗ್ತಾ ಇದೀವಿ, ಮೀಡಿಯಾದ ಇವಾಗಿನ ಸದ್ಯದ ಎನ್ವಿರಾನ್ಮೆಂಟು. ಬಟ್ ಏನಾದ್ರೂ ಸುದ್ದಿ ಮತ್ತೆ ಬಂತು ಅಂದ್ರೆ ನಾವೆಲ್ಲರೂ ಕೂಡ ಹೋಲ್ ಹಾರ್ಟೆಡ್ಲಿ ಕೆಲಸ ಮಾಡಕ್ ರೆಡಿ ಇದೀವಿ.
ನೀವು ಬೇರೆ ಬೇರೆ ಮಾಧ್ಯಮದಲ್ಲಿ ಇವಾಗ ಕೆಲಸ ಮಾಡ್ತಾ ಇದ್ದೀರಾ, ದಿನ ಪ್ರತಿದಿನ ನೋಡ್ತಾ ಇದ್ದೀರಾ.
ಹೌದು. ಹ್ಮ್
ಒಂದು ಸುದ್ದಿಯ ವೈಭವೀಕರಣಕ್ಕೂ ಮತ್ತೆ ಸುದ್ದಿ ಅಪ್ರೋಚ್ಗೂ ಒಬ್ಬ ಡೆಸ್ಕ್ ನ್ಯಾಷನಲ್, ಈಗ ಉದಾಹರಣೆಗೆ ನಮ್ಮ ಆಡಳಿತಾರೂಢ ಸರ್ಕಾರಕ್ಕೂ ಇಲ್ಲಿ ಮಾಧ್ಯಮಗಳ ಬಿಂಬ ಹೇಗೆ ಬಿಂಬಿಸ್ತಾ ಇದ್ರೆ ನಿಮಗೆ ಲಾಸ್ಟ್ ಎಲೆಕ್ಷನಲ್ಲಿ ಅನುಭವ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಕಂಪ್ಯಾರೇಟಿವ್ ಮಾಡಿದಾಗ ನಿಮಗೆ ಯಾವುದು ಒಂದು ಅಬ್ಜೆಕ್ಟಿವಿಟಿ ಜಾಸ್ತಿ ಇತ್ತು ಅಂತ ಅನಿಸುತ್ತೆ?
ಹ್ಮ್
ಸುದ್ದಿಲಿತ್ತ ಅಥವಾ ಇವಾಗಿನ ಬೇರೆ ಮಾಧ್ಯಮಗಳಲ್ಲಿ ಇದೆಯಾ?
ಅಂದ್ರೆ ಅದು ಚೇಂಜಸ್ ಡಿಪೆಂಡ್ ಆನ್ ಎಲ್ಲ ಅವರವ್ರದ್ದು ಒಂದೊಂದು ತತ್ವ, ಕೆಲವೊಂದು ಒಂದೊಂದು ಸ್ಟೈಲ್ ಶೀಟ್ ಅಂತ ಇರುತ್ತಲ್ವಾ.
ಹಾಂ,
ಅದೇ ನಾನು ಅಂದಿದ್ದು ಅದನ್ನೇ ಹೋಲ್ ಅಂತ ನೋಡ್ತಾ ಹೋಗೋದಂದ್ರೆ ನಂದು ಕಮ್ಮಿ ಆಕ್ಚುಲಿ ಈಗ ನಿಮ್ಮಗಳ ದೊಡ್ಡವ್ರ ಎಕ್ಸ್ಪೀರಿಯನ್ಸ್ ಮುಂದೆ ನೋಡಿದ್ರೆ. ಬಟ್ 10 ವರ್ಷದಲ್ಲಿ ನೋಡಿದ್ದು ಹೌದು, ಜರ್ನಲಿಸಮ್ ಗ್ರಾಜುವಲಿ ಚೇಂಜ್ ಆಗ್ತಾ ಬಂದಿದೆ. ಕೆಲವೊಂದು ಪಾಸಿಟಿವ್ ಅಂತ ಅಂದ್ರೂ ಕೂಡ ಆ ಸುದ್ದಿ ಮಹತ್ವ ಅನ್ನೋದು ಸ್ವಲ್ಪ ಕಡಿಮೆ ಆಗ್ತಾನೆ ಇದೆ. ಜನ ಹೇಳೋಂಗೆ ಕೆಲವೊಂದನ್ನು ತೋರಿಸಿದ್ದನ್ನೇ ತೋರಿಸ್ತೀರಾ ನೀವು ಅಂತ ಹೇಳೋದು, ಕೆಲವೊಂದು ಅನಿವಾರ್ಯತೆಗೂ ನಾವು ತೋರಿಸಬಹುದು ಅದನ್ನ. ಬಟ್ ಕೆಲವೊಂದು ಸುದ್ದಿ ಮಹತ್ವನೂ ಇರುತ್ತೆ. ಬಟ್ ಸುದ್ದಿ ಪ್ರಾಧಾನ್ಯತೆ ಏನ್ ಕಂಟೆಂಟ್ ವಿಚಾರ ಅಂತ ಅಂದ್ರಲ್ಲ, ಆಬ್ಜೆಕ್ಟಿವಿಟಿ, ಅದು ಇವಾಗೆಲ್ಲೋ ಸ್ವಲ್ಪ ಮೊದ್ಲಿನ ತರ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿಲ್ಲ ಅಂತ ನನ್ನ ಒಂದು ಒಪಿನಿಯನ್.
ಓಕೆ. ನೀವೀಗ ಮೇನ್ ಸ್ಟ್ರೀಮಲ್ಲೂ ವರ್ಕ್ ಮಾಡಿದ್ದೀರಾ, ಅಂದರೆ ಸ್ಯಾಟಲೈಟ್ ಚಾನಲಲ್ಲೂ ಕೆಲಸ ಮಾಡಿದ್ದೀರಾ, ಡಿಜಿಟಲ್ ಚಾನಲಲ್ಲೂ ಕೆಲಸ ಮಾಡ್ತಿದ್ದೀರಾ.
ಹ್ಮ್ ಹೌದು. ಹ್ಮ್ ಹ್ಮ್
ಇದು ಎರಡರ ಮಧ್ಯದಲ್ಲಿ ಈ ಒಬ್ಬ ನ್ಯೂಸ್ ವರದಿಗಾರ ಅಥವಾ ಬರಹಗಾರ ಏನು ಒತ್ತಡವನ್ನು ಅವನು ನಿಭಾಯಿಸಬೇಕಾಗತ್ತೆ?
ಹ್ಮ್ ಹ್ಮ್ ಇವಾಗ actually news channel obviously timing pressure ಅಂತೂ ಇದ್ದೇ ಇರುತ್ತೆ. ನಿಮ್ಗೆ ಈ ಟೈಮಿಗೆ ಹೋಗಬೇಕು ಅಂತ ತುಂಬ ಇರುತ್ತೆ ನಮಗೆ. ಒಂದು ನಾನೇ ಸೆಲ್ಫ್ ನನ್ನ ಎಕ್ಸ್ಪೀರಿಯನ್ಸ್ ಏನು ಅಂತಂದರೆ, ಆನ್ ಟೈಮ್ ಊಟ ಮಾಡೋಕ್ಕಾಗದೇ ಇರೋದು. ಎಷ್ಟೋ ಸರಿ ಊಟ ಬಿಟ್ಟು ಕೆಲಸ ಮಾಡಿದ್ದೀವಿ ನಾವು. ಅಂದರೆ ಮೇನ್ ಮೆಂಟಲ್ ಪ್ರೆಷರ್ ಇರುತ್ತೆ ನಮಗೆ. ಸಬ್ಜೆಕ್ಟು ಕೊಟ್ಟಿರ್ತಾರೆ, ನಾವು ಅರ್ಧ ಬರೆದು ಕೂಡ ಇರ್ತೀವಿ. ಆಮೇಲೆ ತಕ್ಷಣಕ್ಕೇನೋ ಡೆವಲಪ್ಮೆಂಟ್ ಆಗುತ್ತೆ. ನಿಮಗೆ ನ್ಯೂಸ್ ಚಾನಲ್ ಅನ್ಪ್ರಿಡಿಕ್ಟೇಬಲ್, ಯಾವಾಗ ಏನು ಡೆವಲಪ್ಮೆಂಟ್ ಆಗುತ್ತೆ ಗೊತ್ತಿರಲ್ಲ. ನಾವೇನೋ ಒಂದು ಮೈಂಡ್ ಸೆಟ್ ಮಾಡ್ಕೊಂಡು ಸಬ್ಜೆಕ್ಟ್ ಬರಿತಾ ಇರ್ತೀವಿ, ತಕ್ಷಣಕ್ಕೆ ಬಂದು ಚೇಂಜ್ ಆಯಿತು ಈ ಸಬ್ಜೆಕ್ಟ್ ಬೇರೆ ಬರೀರಿ ಅಂತಾರೆ. ಮತ್ತೆ ನಾವೆಲ್ಲ ರೀಕಾಲ್ ಮಾಡ್ಕೋಬೇಕು, because we are not mastery. ನಮಗೂ ಎಲ್ಲನೂ ಗೊತ್ತಿರಲ್ಲ ಜರ್ನಲಿಸ್ಟ್ ಅಂದರೆ. ನಾವು ರಿಸರ್ಚ್ ಮಾಡಬೇಕು, ಅದಕ್ಕೂ ಸ್ವಲ್ಪ ಟೈಮ್ ತಗೊಳುತ್ತೆ. ಡಿಜಿಟಲ್ ಪ್ಲಾಟ್ಫಾರ್ಮಲ್ಲೂ ಇದೆ ಆ ರೀತಿ. ಬಟ್ ನನಗೆ ವರ್ಕಿಂಗ್ ಕಂಪೇರ್ ಮಾಡಿದಾಗ ಸದ್ಯಕ್ಕೆ ನಂಗೆ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ, ಅಂದರೆ ಈಗ ನಾನು ಮಾಡ್ತಾ ಇರೋದು ನನ್ನ ವೈಯಕ್ತಿಕ ಒಪಿನಿಯನ್, ನಂಗೆ ಸ್ವಲ್ಪ ಇಲ್ಲಿ ಪ್ರೆಷರ್ ಸ್ವಲ್ಪ ಕಮ್ಮಿ ಅಂತ ಅನ್ಸುತ್ತೆ. ಅಂದರೆ ನ್ಯೂಸ್ ಚಾನಲ್ ಕಂಪೇರ್ ಮಾಡಿದ್ರೆ. ಈಗಲೂ ಡಿಜಿಟಲ್ ಚಾನಲ್ ಅವರು ಅದೇ ಪ್ಲಾಟ್ಫಾರ್ಮ್ಗೆ ಹೋಗ್ಬೇಕಂತಿದ್ದಾರೆ. ಅದೇ ರೀತಿ ಇಲ್ಲೂ ಹಿಟ್ಸು ಲೈಕ್ಸು ಅವೆಲ್ಲ ಕಂಪೇರ್ ಇದಾಗುತ್ತೆ. ನ್ಯೂಸ್ ಚಾನಲ್ ಮೇನ್ ಆಗಿದ್ದು ಟೈಮಿಂಗ್ ಪ್ರೆಷರ್ ನಾನು ಅನುಭವಿಸಿದ್ದು ಅಂತ ಅಂದರೆ, 8:30 ಅಂದರೆ 8:30 ಹೋಗಬೇಕು, ಆ ಕಡೆ ಬೈಟ್ಸ್ ಹಾಕಬೇಕು, ವಿಜುವಲ್ ತಗೋಬೇಕು, ಎಕ್ಸ್ಪರ್ಟ್ಸ್ ಹತ್ರ ತಗೋಬೇಕು. ಆಮೇಲೆ ನ್ಯಾಷನಲ್ ಚಾನಲ್ ಬಂದರೆ ಆ ಬೈಟು, ಟ್ರಾನ್ಸ್ಲೇಷನ್ನು, ಎಡಿಟ್ ಮಾಡಿಸು, ಇಮೇಜಸ್ ಹಾಕ್ಸು, ಏನೋ ತಪ್ಪೋಯ್ತು ಅಂದರೆ ಆ ಪ್ರೋಗ್ರಾಮ್ ಪ್ರೊಡ್ಯೂಸರೇ ಹೊಣೆ. ಸೊ ಈ ರೀತಿ ತುಂಬ ಪ್ರೆಷರ್ ಇತ್ತು ಪ್ರೋಗ್ರಾಮ್ ಪ್ರೊಡ್ಯೂಸಿಂಗ್ ಮಾಡುವಾಗ, ಸೆಗ್ಮೆಂಟ್ ಮಾಡುವಾಗ. ಈಗ ಸ್ವಲ್ಪ ಪ್ರೆಷರ್ ಕಮ್ಮಿ ಆಗಿದೆ.
ಒಬ್ಬ ಜರ್ನಲಿಸ್ಟ್ ಆಗಿ ವರ್ಕಿಂಗ್ ಎನ್ವೈರ್ಮೆಂಟು ನಿಮಗೆ ಎಷ್ಟು ಮಟ್ಟಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಸುದ್ದಿ ಟಿವಿಲಿ ಮತ್ತು ಇವಾಗ ಇದರಲ್ಲಿ ಕಂಪೇರ್ ಯಾಕೆ ಮಾಡ್ತಿದ್ದೀನಿ ಅಂತಂದರೆ, ಮದೊಂದು ಈಗ ತುಂಬ ಜನ ನೋಡ್ತಾ ಇರ್ತಾರೆ, ಅದ್ರ ಹಿಂದಗಡೆ ಏನು ನಡೀತಿದೆ ಅಂತ ಗೊತ್ತಿರಲ್ಲ, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಮತ್ತು ನನ್ಗೆ ಆ್ಯಸ್ ಎ ನಾನೊಬ್ಬ ಜರ್ನಲಿಸ್ಟ್ ಆಗಿ ನನ್ನ ಮುಂದಿನ ಗುರಿ ಕನಸು ಅದೇನೆ, ವರ್ಕಿಂಗ್ ಎನ್ವೈರ್ಮೆಂಟು ಮತ್ತು ಇದು ಎಲ್ಲ ಬ್ಯಾಲೆನ್ಸ್ ಆಗಿರುವಂಥ ಒಂದು ಸುದ್ದಿ ಸಂಸ್ಥೆಯ ಅವಶ್ಯಕತೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾಡೋಕೆ ಹೊರಟಾಗ ನಿಮ್ಗೇನು ಅನಿಸುತ್ತೆ, ಏನು ಒಪಿನಿಯನ್ ಇದೆ ನಿಮ್ಮದು?
ಅಂದರೆ ಸುದ್ದಿಲಿ ಯಾವ ರೀತಿ ಇತ್ತು ವರ್ಕಿಂಗ್ ಎನ್ವಿರಾನ್ಮೆಂಟ್?
ಸುದ್ದಿ ಅಂದರೆ ಸ್ಯಾಟಲೈಟ್ ಚಾನಲಲ್ಲಿ ವರ್ಕಿಂಗ್ ಎನ್ವೈರ್ಮೆಂಟು, ಉದಾಹರಣೆಗೆ ಒಂದು ಊಟ ಇರ್ಬೋದು, ಒಂದು ನಿದ್ದೆ ಇರ್ಬೋದು, ಅಥವಾ ಒಂದೀಗ ಮಕ್ಕಳಿದ್ರೆ ಕ್ರೀಶ್ ಇರುವಂಥದ್ದು ಇರ್ಬೋದು, ಆಮೇಲೆ ವುಮನ್ ರಜಾಗಳಿರ್ಬೋದು, ಆಮೇಲೆ ಜೆಂಟ್ಸ್ ಆದರೆ ಅವ್ರಿಗೆ ಫ್ಯಾಮಿಲಿ ಯಾವ ಥರ ಇದೆ, ಆ ಥರದನ್ನೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು.
ಹ್ಮ್ ಓಕೆ, ಯಾವ ರೀತಿ? ಹಾಂ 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 ಹ್ಮ್ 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 ಹೌದು. ಹ್ಮ್ ಹ್ಮ್
ಏನಂದರೆ ನಮ್ಮ ಜರ್ನಲಿಸ್ಟ್ಗಳಿಗೆ ನಾವು ಒಂದು ಸಂಪೂರ್ಣ ವ್ಯಕ್ತಿತ್ವವನ್ನು ಕಟ್ಕೊಡ್ತಾ ಇಲ್ಲ, ಅವ್ರನ್ನೊಂದು ಸುದ್ದಿಯನ್ನು ಮಾಡುವ ಮಷೀನ್ ಆಗಿ ನಾವು ನೋಡ್ತಾ ಇದ್ದೀವಿ ಅಲ್ವಾ?
ಹ್ಮ್ ಹ್ಮ್ ಹಾಂ, ಟೋಟಲಿ ಅಗ್ರೀಡ್. ಹೌದು.
ಸೊ ಆ ಒಂದು ಎನ್ವೈರ್ಮೆಂಟ್ ಬದಲಾದರೆ ನಮ್ಮ ಒಂದು ಇದರ ಬ್ರ್ಯಾಂಡಿಂಗ್ ಇದೆ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್
ನಮ್ಮ ಸುದ್ದಿಗಿದ್ದು ಬ್ರ್ಯಾಂಡಿಂಗ್ ಏನಂದರೆ, ನಾವು ಕಂಪ್ಲೀಟಾಗಿ ನಾವು ಆ ಸುದ್ದಿಗೆ ಒಂದು ಬ್ರ್ಯಾಂಡ್ ಟ್ರೀಟ್ಮೆಂಟ್ ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಸರ್ ಏನು ಮಾಡಿದ್ರು, ಆ ಸುದ್ದಿಗೆ ಒಂದು ಬ್ರ್ಯಾಂಡ್ ಇತ್ತು.
ಹೌದು.
ಇವತ್ತಿಗೂ ಎಲ್ಲ ಹೋದರೆ ಆ ಸುದ್ದಿಯನ್ನು ನಾವು PR marketing ಮಾಡಿರಲಿಲ್ಲ.
ಹ್ಮ್ ಹ್ಮ್ ಹೌದು, ಅದು ಹೌದು.
ಜನ ಸುಮ್ಮನೆ ಅದ್ರ ಕಂಟೆಂಟಿಂದ ಇವತ್ತಿಗೂ 7 ವರ್ಷ ಆದ್ರೂ ಅದರ ಬಗ್ಗೆ ಮಾತಾಡ್ತಾರೆ.
ಹೌದು.
Because of that ಆ news treatment, branding, positive branding.
hmm ಮತ್ತೆ ಅಲ್ಲಿ ತುಂಬಾ ಪ್ರೆಷರ್ ಆ ಥರ ಮಷಿನ್ ಥರ ಟ್ರೀಟ್ ಮಾಡಿ.
ಹಾಂ, ಈಗ ನೆಕ್ಸ್ಟ್ ನಮ್ದು ಏನಿದೆ ಅಂತಂದ್ರೆ, with environment, with working environment.
ಹಾಂ. hmm. ಹಾಂ, that's very important.
ಹಾಂ, ಎಲ್ಲ ಅದು ಈವನ್ ಎಲ್ಲ ಚಾನಲ್ಲಿಗೂ ಯಾವ ಇದಿದೆಯಲ್ಲ, ಅದ್ರ ನೆಕ್ಸ್ಟ್ ಸ್ಟೆಪ್ ಅದನ್ನೇ ಇಡ್ತಿದ್ವಿ ನಾವು.
ಹ್ಮ್. ಹ್ಮ್ ಹ್ಮ್.
ಸೊ ಆ ಕನಸಿಗೆ ಪೂರಕವಾಗಿ ನಾನು ನಿಮ್ಮ ಹತ್ರ ಫೀಡ್ಬ್ಯಾಕ್ ಏನು ಕೇಳ್ತಾ ಇರೋದು ಅಂದರೆ, ಸುದ್ದಿ ಟಿವಿ ಇರಲಿ ಅಥವಾ ಈಗ ನೀವೆಲ್ಲ ಕೆಲಸ ಮಾಡ್ತಾ ಇರ್ಬೋದು, ಅಲ್ಲಿ ಏನು ವರ್ಕಿಂಗ್ ಕಂಡೀಷನ್ ಏನು ಇಂಪ್ರೂವ್ ಆಗಬೇಕು, ಏನು ಚೆನ್ನಾಗಿತ್ತು, ಏನು ಇಂಪ್ರೂವ್ ಮಾಡ್ಕೋಬೇಕು, that is what I want.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾಂ, ಓಕೆ, ಇವಾಗ ಹಾಂ, ಗೊತ್ತಾಯ್ತು.
ಹಾಂ,
ನ್ಯೂಸ್ ಚಾನಲ್ ಅಂದ್ರೆ ಆಬ್ವಿಯಸ್ಲಿ ಒಂದು ಅದು ಪ್ರೆಷರ್ ಕೈಂಡ್ ಆಫ್ ವರ್ಕೇ ಇರುತ್ತೆ ನಿಮಗೆ. You can't expect ಇದು IT BT sector ಥರ ಇರಬೇಕಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಅದ್ರಲ್ಲಿ ಏನು ಅಂತಂದ್ರೆ, ಒಂದು ಇಂಡಿವಿಜುವಲ್ ನನ್ನ ಒಪಿನಿಯನ್ ಅಂತಂದ್ರೆ ಸ್ವಲ್ಪ ಪ್ರೆಷರ್.
ಯಾಕೆ ಆಗಬಾರ್ದು IT BT sector ಥರ?
ಹೌದು, ಆ ಥರ ಆಗಬೇಕು. ಬಟ್ ಹೆಂಗ್ ನಮ್ಮ ಮೈಂಡ್ ಹೆಂಗ್ ಫೀಡ್ ಮಾಡಿದ್ದಾರೆ ಅಂದ್ರೆ, ನ್ಯೂಸ್ ಚಾನಲ್ ಅಂತ ಅಂದ್ರೆ ನೀವು ಕತ್ತೆಗಳ ತರ ದುಡಿಬೇಕು ಅನ್ನೋ ರೀತಿಲಿ, ಈಗ ನೀವೇನ್ ಮಷಿನ್ ಅಂತ ಅಂದ್ರಲ್ಲ, ಮಷಿನ್ ತರ ದುಡಿಬೇಕು ಅನ್ನೋ ರೀತಿ ಮಾಡಕ್ ಹೋಗ್ಬೇಡಿ. ಸ್ವಲ್ಪ ನಮಗೂ ಆ ಫ್ರೀನೆಸ್ ಇರಬೇಕು. ರಜಾ ನಂಗೆ ಗೊತ್ತು ಎಲ್ಲ ಹಬ್ಬಕ್ಕೂ ಕೊಡಕ್ ಆಗಲ್ಲ ಅಂತ ಹೇಳಿ, ಅಟ್ಲೀಸ್ಟ್ ಕೆಲವೊಂದು ಹಬ್ಬಕ್ಕೆ, ಇಂಪಾರ್ಟೆಂಟ್ ಹಬ್ಬಕ್ಕೆ ಅಂತ ಅಂದಾಗ ಒಂದ್ ಸ್ವಲ್ಪ ರಜಾ ಕೊಟ್ರೆ. ಆಮೇಲೆ ವರ್ಕಿಂಗ್ ಅಷ್ಟೇನೆ, ತುಂಬಾ ಹೆವಿ ಶಿಫ್ಟ್ಗಳಿರುತ್ತೆ, ತುಂಬಾ ವರ್ಕ್ ಲೋಡ್ ಜಾಸ್ತಿ ಇರುತ್ತೆ, ಟೈಮ್ಲೆಸ್ ಜಾಬ್ ಮಾಡ್ತೀವಿ, ಅದು ಸ್ವಲ್ಪ ಕಡಿವಾಣ ಹಾಕಿ ನೈಟ್ ಶಿಫ್ಟ್ ಆದಷ್ಟು ಕಮ್ಮಿ ಮಾಡಿದ್ರೆ ಒಳ್ಳೆ, ಹೆಲ್ತ್ ವೈಸ್ ನಾನು ಹೇಳ್ತಾ ಇರೋದು. ನಾನು ಕೆಲವೊಂದು ಡಿಮ್ಯಾಂಡ್ ಮಾಡ್ತಿರೋದು ನ್ಯೂಸ್ ಚಾನಲ್ ಸ್ವಲ್ಪ ಕಷ್ಟ ಆಗ್ಬೋದೇನೋ, ಬಟ್ ನೀವು ನನ್ನ ಅಭಿಪ್ರಾಯ ಕೇಳಿರೋದಕ್ಕೋಸ್ಕರ ಮೇನ್ ಆಗಂದ್ರೆ ಪ್ರೆಷರ್ನ ಎಷ್ಟು ಕಡಿಮೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಮೆಂಟಲ್ ಪ್ರೆಷರ್ನ ಎಷ್ಟು ಕಡಿಮೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, because mental ಮತ್ತು ಫಿಸಿಕಲ್ ಎರಡು ಇಂಟರ್ ರಿಲೇಟೆಡ್. ಅದೇ ಮೇನ್ ಆಗಿ ಏನಂತಂದ್ರೆ ವರ್ಕ್ನ ಸ್ವಲ್ಪ ಡಿವೈಡ್ ಮಾಡೋದ್ರಲ್ಲಾಗಿರ್ಬೋದು. ಅಂದ್ರೆ ಕೆಲವ್ರು ಹೇಗಂತ ಅಂದ್ರೆ ಇದ್ದವರಲ್ಲೇ ತುಂಬಾ ಮಾಡಿಸ್ಕೊಳ್ಳೋದು. ನಮ್ಮ ಹತ್ರ ಸಜೆಷನ್ ಕೇಳ್ತಾರೆ ಅಷ್ಟೇ, ಏನ್ ಮಾಡ್ಬೇಕು ಅಂತ ಹೇಳಿ. ನಿಮ್ಗೆ ವರ್ಕು ಆನ್ ಟೈಮ್ ಹೋಗ್ಬೇಕು ಅಂತಂದ್ರೆ ಅದಕ್ಕೆ ತಕ್ಕಂಗೆ ನೀವು ಮ್ಯಾನ್ ಪವರ್ ಇರಬೇಕು. ಈ ಮೀಡಿಯಾದಲ್ಲಿ ಆಗ್ತಿರೋದು ಏನಂದ್ರೆ ಮ್ಯಾನ್ ಪವರ್ ಕಮ್ಮಿ, ಔಟ್ಪುಟ್ ಜಾಸ್ತಿ ಬೇಕು ಅಂತಾರೆ. ಅವಾಗ ಔಟ್ಪುಟ್ ಚೆನ್ನಾಗಿ ಬರೋದಿಲ್ಲ. ನೀವು ಏನಂತ ಅಂದ್ರೆ ವರ್ಕಿಂಗ್ ಫ್ರೆಂಡ್ಲಿ ಆಗ್ಬೇಕು ಅಂತ ಅಂದ್ರೆ ಸ್ವಲ್ಪ ಆಗಾಗ ರಜೆಗಳು ಕೊಡ್ತಾ ಇರಬೇಕು. ವೀಕ್ ಆಫ್ಸು ಅಷ್ಟೇನೆ, ಸಂಡೇ ಸಾಧ್ಯವೇ ಇಲ್ಲ, ಅದು ಆ ಕಾನ್ಸೆಪ್ಟಲ್ಲಿ ಎಲ್ರಿಗೂ ಸಂಡೇ ಅಂತ ಕೊಡೋದು ಅಂತದ್ದು. ಬಟ್ ವೀಕ್ ಆಫ್ಸ್ ಆಗಿರ್ಬೋದು, ಈ ಥರ ಆದಾಗ ನಾನು ಏನಕ್ಕೆ ಇವೆಲ್ಲ ಹೇಳ್ತಿದ್ದೆ, ಔಟ್ಪುಟ್ ಚೆನ್ನಾಗಿ ಬರುತ್ತೆ. Because ನಾವು ಕ್ರಿಯೇಟಿವ್ ಆಗಿ ವರ್ಕ್ ಮಾಡ್ತೀವಿ, ಥಿಂಕ್ ಮಾಡ್ತೀವಿ. ಮೇನ್ ಆಗಿ ಆ ವರ್ಕ್ ಬೈಫರ್ಕೇಶನ್.
ಇಲ್ಲಿ ಇನ್ನೊಂದು ಆರೋಪನೆ ಇದೆ, ಅಂದರೆ ಒಬ್ರು ಕೆಲಸ ಮಾಡ್ತಾ ಇದ್ರೆ ನಾಲ್ಕು ಜನ ಓತ್ಲಾ ಹೊಡಿತಿರ್ತಾರೆ, ಒಬ್ರು ಮಾತ್ರ ಕೆಲಸ ಮಾಡ್ತಿರ್ತಾರೆ.
ಹ್ಮ್ ಹ್ಮ್. <laughs> ಆ ಆ
ಸೊ ಒಂದು ಸಿಸ್ಟಮ್ಯಾಟಿಕ್ ಆದ ಒಂದು ರೂಲ್ಸ್ ಇರಲ್ಲ, ಒಂದು ಇದಿರಲ್ಲ.
ಹ್ಮ್ ಹ್ಮ್.
ಸೊ that is what ಅಂತ ನನ್ನ ಅನುಭವ.
ಅದು ಹೌದು. ನನ್ಗೆ ತುಂಬಾ ಅನುಭವ ಆಗಿಲ್ಲ, ಬಟ್ ಇದು ನಾನು ಪಾರ್ಶಿಯಲಿ ಒಪ್ಕೊಂತೀನಿ. ತುಂಬಾ ಜನ ನೋಡಿದೀನಿ ಪಾಪ, ಯಾಕಂದ್ರೆ BPಗಳಾಗಿರ್ಬೋದು, ಔಟ್ಪುಟ್ ಚೀಫ್ ಅಥವಾ ನಮ್ಮ ಪ್ರೋಗ್ರಾಮ್ ಹೆಡ್ ಯಾರೇ ಆದ್ರೂ ನಾವು ಫುಲ್ ಡೆಡಿಕೇಟೆಡ್ ಆಗಿ ಇರ್ತಿತ್ತು. ಬಟ್ ಒಂದ್ ಎಲ್ಲ ಚಾನಲ್ ಈ ತರ ಒಂದು ಸೆಕ್ಷನ್ ಇದ್ದೇ ಇರುತ್ತೆ. ಸ್ವಲ್ಪ ಜನ ಓತ್ಲಾ ಹೊಡ್ಕೊಂಡು ಸರ್ವೈವ್ ಆಗಿ ಬಂದವರು, ದುಡ್ಕೊಂತ ದುಡ್ಕೊಂತ ಬಂದವರು, ಮೀಡಿಯಾದಲ್ಲಿ ಒಂದು ವರ್ಡ್ ಗೊತ್ತಿರುತ್ತೆ, ಬಕೆಟ್ ಹಿಡಿಯೋರು, ಆ ಥರದ್ದೆಲ್ಲ ಇದ್ದಾರೆ. ನನ್ನ ಅನುಭವ ಬಂದು ಸ್ವಲ್ಪ ಕಮ್ಮಿನೇ, ಬಟ್ ಈ ಥರದವರಿಗೆ ಪ್ರಿಫರೆನ್ಸು ಇದೆ. ಕೆಲವೊಂದೇನಂತ ನಮ್ಮಲ್ಲಿ ಸ್ವಲ್ಪ ಆ ಪ್ರಾಂತೀಯತೆ, ಆ ಭಾಗದಿಂದ ಬಂದವರು, ಈ ಭಾಗದಿಂದ ಬಂದವರು, ಅವ್ರಿಗೆ ಸ್ವಲ್ಪ ಪ್ರಿಫರೆನ್ಸ್ ಕೊಡೋದು ಜಾಸ್ತಿ ಇದೆ. ಸ್ವಲ್ಪ ಟ್ಯಾಲೆಂಟ್ಗೂ ವೇದಿಕೆ ಕೊಟ್ಟರೆ ಒಳ್ಳೇದು ಅನ್ನೋ ನನ್ನ ಅಭಿಪ್ರಾಯ.